ರಂದು ಮಂಗಳವಾರ ದಿವಸ ಅಂಬೇಡ್ಕರ್ ಮತ್ತು ಸಂವಿಧಾನ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಸಮಾನತೆಗಾಗಿ ಒಂದು ಬೃಹತ್ ಜನಾಂದೋಲನ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಆ ಸಮಾವೇಶಕ್ಕೆ ಬಂದಂಥ ತಾವುಗಳ ಅದನ್ನು ಬಿತ್ತರಿಸಲಿಕ್ಕೆ ಬಂದಂಥ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಮೀಡಿಯಾ ಸಿಂದಗಿ ತಾಲೂಕಾ ಸಂಚಾಲಕರಾದಂಥ ಮಂಜು ಯಂಕಮನ್ ಅವರೇ, ಇಂಡಿ ತಾಲೂಕಾ ಸಂಚಾಲಕರಾದಂಥ ಶಿವ ಮೂರ್ಮನ್ ಅವರೇ, ನಿಡಗುಂದಿ ತಾಲೂಕಾ ಸಂಚಾಲಕರಾದಂಥ ಲಕ್ಷ್ಮಣ್ ಹಾಲ್ಯಾಳ್ ಅವರೇ, ಚಡಚಣ ನಾವು ಇಡೀ ರಾಜ್ಯದಲ್ಲಿ ಒಂದು ಚಳವಳಿಗಳನ್ನು ರೂಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಚಳವಳಿಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿವಸ ಸುಮಾರು ನಾಲ್ಕು ಐದು ಸಾವಿರ ಜನವನ್ನು ಸೇರಿ ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ಬೃಹತ್ವಾದಂಥ ಬೌದ್ಧ ವಿಹಾರದ ಮುಖಾಂತರ ಮೆರವಣಿಗೆಯನ್ನು ಮಾಡಿಕೊಂಡು ನಂತರ ವಿವಿಧ ವಾದ್ಯಗಳು ಮತ್ತು ಅನೇಕ ಕಲಾ ತಂಡಗಳ ಮುಖಾಂತರ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಭಿಮಾನಿಗಳ ಸೇರಿ ಇವತ್ತಿನ ದಿವಸ ಮೆರವಣಿಗೆ ಬೌದ್ಧ ವಿಹಾರದಿಂದ ಮೆರವಣಿಗೆ ಹೊರಟು ನಂತರ ನಾವು ಕಂದಗಲ್ ಹನುಮಂತರಾಯ ರಂಗಮಂದಿರಕ್ಕೆ ಬಂದು ಸಮಾವೇಶವನ್ನು ಮಾಡ್ಬೇಕಂತೇಳಿ ನಿರ್ಧಾರವನ್ನು ಮಾಡಿದ್ದೇವೆ. ಈ ಸಮಾವೇಶಕ್ಕೆ ನಮ್ಮೆಲ್ಲರ ನಾಯಕರಾದಂಥ ಮತ್ತು ರಾ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಅದೇ ಅದರ ಜೊತೆಗಾಗಿ ಜ್ಯೋತಿ ಬೆಳಗಿಸಲಿಕ್ಕೆ ಮತ್ತು ಜ್ಯೋತಿ ಬೆಳಗಿಸಲಿಕ್ಕೆ ಈ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯ ಸಂಚಾಲಕರು ವಹಿಸ್ಕೋತಾ ಇದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಈಗ ಈ ಈ ಸಭೆಯನ್ನು ಉದ್ದೇಶಿಸಿ ರಾಜ್ಯ ಸಂಘ ರಾಜ್ಯ ಸಂಘಟನಾ.
ಇವತ್ತಿನ ಪತ್ರಿಕಾ ಮಿತ್ರರೇ ಮತ್ತು ಸಹೋದರರೇ, ಇಲ್ಲಿ ಬಂದಂಥ ಜಿಲ್ಲಾ ಸಂಚಾಲಕರಾದಂಥ ಅಶೋಕ್ ಚಲವಾದಿ ಅವರೇ, ವಿನಾಯಕ್ ಗುಣಸಾಗರ್ ಅವರು ವಿಭಾಗೀಯ ಸಂಚಾಲಕರೇ ಮತ್ತು ಶರಣು ಶಿಂದೆ ಅವರೇ ಮತ್ತು ಎಲ್ಲ ಇವರ ಎಲ್ಲ ತಾಲೂಕಿನಿಂದ ಬಂದಂಥ ಸಂಚಾಲಕರು, ಸಂಘಟನಾ ಸಂಚಾಲಕರು ಮತ್ತು ಸಹೋದರರು, ಇವತ್ತು ಈ ಪತ್ರಿಕೆ ಮಾಧ್ಯಮದ ಒಂದು ಗೋಷ್ಠಿಯಲ್ಲಿ ಇವತ್ತು ಈ ಪತ್ರಿಕೆ ಮಾಧ್ಯಮನ ಕರೆದಂಥ ಉದ್ದೇಶ ಇವತ್ತು ನಾಳೆ ನಡೀತಿರುವಂಥ ಹತ್ತೊಂಬ ಇಪ್ಪತ್ತೆರಡನೇ ತಾರೀಕಿಗೆ ಸಾಮಾಜಿಕ ಸಮಾನತೆಯ ಬಗ್ಗೆ ಜನ ಆಂದೋಲನವನ್ನು ರೂಪಿಸಬೇಕು ಸ ಮತ್ತು ಡ ಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಬಗ್ಗೆ ಒಂದು ಜಾಗೃತಿ ಮೂಡಿಸಬೇಕು. ಈ ಸಮಾವೇಶದಲ್ಲಿ ಇವತ್ತು ಅನೇಕ ಜನ ಆಂದೋಲನವನ್ನು ಈ ರಾಜ್ಯದ ಮುಖಾಂತರ, ಈ ಇವತ್ತು ರಾಜ್ಯದ ಎಲ್ಲ ಮುಖಾಂತರದಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಒಂದು ಸಂವಿಧಾನ ಇವತ್ತು ಸ್ವತಂತ್ರ ಸಿಕ್ಕು ಎಪ್ಪತ್ತೇಳು ವರ್ಷ ಗತಿಸಿದೆವು. ಎಪ್ಪತ್ತೇಳು ವರ್ಷ ಗತಿ ಗತಿಸಿದ ನಂತರವೂ ಸಹಿತವಾಗಿ ಸಂವಿಧಾನದ ಮೂಲ ಆಶಯ ಇನ್ನೂ ಅನುಷ್ಠಾನ ಆಗಿಲ್ಲ, ಬಂದಿಲ್ಲ. ಆದರೂ ಒಂದು ದೃಷ್ಟಿಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ರು ಯಾವ ಪರಿಕಲ್ಪನೆ ಇತ್ತು, ದಲಿತ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಈ ಭಾಗದ ಎಲ್ಲ ಕಾರ್ಮಿಕರು ಸಹಿತವಾಗಿ ಸಮಾಜಕ್ಕೆ ಅಂಬೇಡ್ಕರ್ರು ನ್ಯಾಯ, ಪ್ರೀತಿ, ಸಮಾನತೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಚ್ಚಿದಂಥ ಭ್ರಾತೃತ್ವ, ಹಚ್ಚಿದಂಥ ಅನತೆ, ಇಂಥ ಸಂವಿಧಾನವನ್ನು, ಅದ್ಭುತವಾದಂಥ ಸಂವಿಧಾನವನ್ನು ಇವತ್ತು ನಮಗೆ ಕೊಟ್ಟದ್ದು. ಈ ಸಂವಿಧಾನದ ಮೂಲಕವಾದಂಥ ಇನ್ನೂ ಇನ್ನೂ ಈ ಈ ದೇಶದಲ್ಲಿ ಅಸ್ಪೃಶ್ಯತೆ ಅನ್ನುವಂಥದ್ದು ಇನ್ನೂ ಜೀವಂತ ಆಗಿದೆ. ಅಸ್ಪೃಶ್ಯತೆ ಮತ್ತು ದಲಿತ ಹಿಂದುಳಿದ ವರ್ಗದ ಅಲ್ಪಸಂಖ್ಯಾತರಿಗೆ ಸಂವಿಧಾನ ಕೊಟ್ಟಂಥ ಅನುಷ್ಠಾನಗಳು, ಹಕ್ಕುಗಳು ಇನ್ನೂ ಜನ ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆಯಿಂದ ಕೂಡಿದಂಥ ಈ ಸಮಾಜ ಇನ್ನೂ ಈ ನಾಡಿನಲ್ಲಿ ಜನ ಅನಕ್ಷರತೆಯಿಂದ ಮತ್ತು ಆರ್ಥಿಕ ಪರಿಸ್ಥಿತಿಯಿಂದ, ಬಡತನದಿಂದ, ಆರೋಗ್ಯದಿಂದ ಸಂಪೂರ್ಣವಾಗಿ ಎಲ್ಲ ನಿರುದ್ಯೋಗ ಆಗಿ ಈ ಜನ ಹಳ್ಳಿಗಾಡಿನಲ್ಲಿ ಪರಿಸ್ಥಿತಿ, ಜನರ ಪರಿಸ್ಥಿತಿ ಇವತ್ತು ಚಿಂತಾಜನಕವಾಗಿದೆ. ಇದು ಲಗ್ನ ಸತ್ಯವಾಗಿರುವುದೇ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪನ ಬಣ ಇವತ್ತ ಚ ಯಾವ ದೃಷ್ಟಿಯಿಂದ ಇವತ್ತು ಚಳವಳಿಯನ್ನು ಕಟ್ಟಿದ್ದೇವೆ, ಯಾರ ಈ ಸಂವಿಧಾನದ ಮೂಲಕವಾದಂಥ ಹಕ್ಕುಗಳು ದೊರೆಯಲಾರದಂಥ ಪರಿಸ್ಥಿತಿ ಒಳಗೆ ಇವತ್ತು ನಾವು ಅನೇಕ ಇವತ್ತು ಅನಕ್ಷರತೆಯಿಂದ ಬಳಲುತ್ತಿರುವಂಥ ನನ್ನ ಜನ, ದಾರಿದ್ರ್ಯದಿಂದ ಬಳಲುತ್ತಿರುವಂಥ ನನ್ನ ಜನರ, ಶೋಷಣೆಯಿಂದ ಬಳಲುತ್ತಿರುವಂಥ ನನ್ನ ಜನ, ದಲಿತರ ಮೇಲೆ ಇವತ್ತು ದ ಹಾರೇ ಆಗಲಿ ಇವತ್ತು ದೌರ್ಜನ್ಯಗಳು ಮತ್ತು ಈ ದೌರ್ಜನ್ಯಗಳು ಇವತ್ತು ಈಡೇರ್ತಾ ಬಂದಿರ್ತಾವೆ. ಇವತ್ತು ಇಂಥದನ್ನೆಲ್ಲ ಸಹಿಸಿಕೊಂಡು ಇವತ್ತು ಯಾವ ಕಿ ಯಾವುದೇ ಸರ್ಕಾರಗಳು ದಲಿತರ ಅಭಿವೃದ್ಧಿಗೂ ಕೊಟ್ಟಂಥ ಸಂವಿಧಾನದ ಒಂದು ಐವತ್ತು ಪರ್ಸೆಂಟ್ ಇದ್ದಂಥ ಮೀರಬಾರ್ದು, ಅವ್ರಿಗೆ ಅನುಕೂಲಕ್ಕಾಗಿ ಅಭಿವೃದ್ಧಿಕ್ಕಾಗಿ ಬರೆದಂಥ ಬಜೆಟ್ನಲ್ಲಿ ಐವತ್ತು ಪರ್ಸೆಂಟೇಜ್ಗಿಂತ ಎಪ್ಪತ್ತೈದು ಎಂಬತ್ತು ಪರ್ಸೆಂಟೇಜ್ ಈ ಜನಾಂಗದ ಕಲ್ಯಾಣಕ್ಕೆ ಆಗಬೇಕು. ಮತ್ತು ದಲಿತ ದಲಿತ ವಿದ್ಯಾರ್ಥಿಗಳ ಹಾಸ್ಟೆಲ್ಗಳ ವ್ಯವಸ್ಥೆ ಆಗಬೇಕು, ಸೂಚಕಾಂಕ ಪ್ರಕಾರ ಅವರಿಗೆ ಬೆಲೆಗಳ ಏರಿಕೆ ಆಗಬೇಕು, ಹೆಚ್ಚುವರಿ ಜಮೀನನ್ನು ಕೊಡಬೇಕು, ಖಾಸಗೀಕರಣದಲ್ಲಿ ಮೀಸಲಾತಿಯನ್ನು ಕೊಡಬೇಕು. ಇವತ್ತ ಇವತ್ತು ಟೆಕ್ನಿಕಲ್ ಇವತ್ತು ಖಾಸಗೀಕರಣದಲ್ಲಿ ಆದಂಥ ಇವತ್ತು ಯಾವುದೇ ಇವತ್ತು ಮುಂದುವರೆದಂಥ ಜನರ ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ. ಇವತ್ತು ಆ ಮೀಸಲಾತಿಯನ್ನು ಕೊಟ್ಟ ಬಾಬಾ ಸಾಹೇಬರು ಕೊಟ್ಟಂಥ ಅದು ನಮ್ಮ ಹಕ್ಕು. ಈ ಮೀಸಲಾತಿ ಇವತ್ತು ಇನ್ನೂ ಎಂಬತ್ತು ಪರ್ಸೆಂಟ್ ತಕ್ಕ ಮೀಸಲಾತಿ ಇರಬೇಕು ಅನ್ನುವಂಥದ್ದು ನಮ್ಮ ಆಸೆ ಇದೆ. ಇವತ್ತು ಪಾದ ಹಿಡಿದು ಇವತ್ತು ಅವರು ಇವತ್ತು ಒಳಗೆ ಸೇರ್ತಾ ಇದ್ದಾರೆ. ಅದಕ್ಕೆ ಬಂಧುಗಳೇ, ಸಂವಿಧಾನ ಉಳಿದ್ರೆ ಈ ದೇಶ ಉಳಿತದೆ. ಸಂವಿಧಾನ ಮೇಲೆ ದಾಳಿಯನ್ನು ಮಾಡುವುದು ಸರಿಯಲ್ಲ. ಸಂವಿಧಾನ ಇಂಥ ಅದ್ಭುತವಾದ ಸಂವಿಧಾನ ಜಗತ್ತಿನಲ್ಲಿ ಸುವಾದಂಥ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಇವತ್ತು ಎಲ್ಲ ದೇಶಗಳು ಹೊಗಳ್ತಾ ಇದ್ದ. ಇವತ್ತು ಆಮೆ ವಿವಿಧ ಧರ್ಮಗಳು, ವಿವಿಧ ಜಾತಿಗಳು, ವಿವಿಧ ಶಕ್ತಿಗಳು ಇಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಈ ದೇಶದ ಸಂವಿಧಾನವನ್ನು ಎಲ್ಲ ವರ್ಗಗಳಿಗೆ, ಎಲ್ಲ ಜನರಿಗೆ ಇವತ್ತು ಈ ಸಂವಿಧಾನ ಮುಂದಿಟ್ಟಿದ್ದಾರೆ. ದಯವಿಟ್ಟು ಈ ಸಂವಿಧಾನದ ಉಳಿವಿಗಾಗಿ ಸಂವಿಧಾನ ಮಾ ಸಂವಿಧಾನ ಮೇಲೆ ಯಾರ ಜಾತಿವಾದಿ ಶಕ್ತಿಗಳು, ಫ್ಯಾಸಿಸ್ಟ್ ಶಕ್ತಿಗಳು, ಕೋಮುವಾದ ಶಕ್ತಿಗಳು ದಾಳಿಯನ್ನು ಮಾಡ್ತಾರೆ ಅಂಥವ್ರು ಇರೋದು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಹೋರಾಟವನ್ನು ನಾವು ಈ ಇದು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಮಾಧ್ಯಮದ ಮೂಲಕ ತಮಗೆ ನಾವು ಹೇಳ್ತಿದ್ದೀವಿ. ನಾಳೆ ಸಮಾವೇಶವನ್ನು ಮಂಗಳವಾರ ದಿವಸ ಸಮಾವೇಶವನ್ನು ನಾವು ಮಾಡ್ತಿದ್ದೀವಿ. ಮಾಧ್ಯಮದ ಮಿತ್ರರು ಭಾಳ ನಮಗೆ ತಮಗೆ ಭಾಳ ಬೇಕಾದವರು, ತಾವು ಎಲ್ಲ ಬಸವಾದಿ ಶರಣರ ಶಕ್ತಿಗಳಿದ್ದಂಗೆ, ಬಸವಾದಿ ಶರಣರ ವಿಚಾರವಾದಿಗಳಿದ್ದಂಗೆ ನಮ್ಮ ಮೆರಿಟ್ ಆ್ಯಂಡ್ ಡಿಮೆರಿಟ್ ಇವತ್ತು ಸಮಾಜಕ್ಕೆ ಜಾಗೃತಿಗೋಸ್ಕರ ಪತ್ರಿಕೆಗಳ ಮಹತ್ವ ಭಾಳಿದೆ. ತಮಗೆ ಈ ನಾನು ತಮ್ಮ ಎಲ್ಲರಿಗೂ ನಾನು ನಾಳೆ ತಾವು ಎಲ್ಲರೂ ಬಂದು ನಮ್ಮ ವಿಚಾರಗಳನ್ನು ಮತ್ತು ಮಾಧ್ಯಮಕ್ಕೆ ಬಂದಂಥ ಜನಾಂಗದ ನಮ್ಮ ಅನುಷ್ಠಾನಗಳನ್ನು ಇವತ್ತು ತಾವು ಎಲ್ಲ ಮಾಡ್ತೀರಿ, ಬರ್ತೀರಿ ಅಂತ ಅನ್ನುವಂಥ ನಿಮ್ಮೆಲ್ಲರಿಗೂ ಭೀಮ ವಂದನೆಗಳನ್ನು ಸಲ್ಲಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಈ ಇದರಲ್ಲಿ ಯಾವುದು ಒಳ ಮೀಸಲಾತಿ ಸಂಪೂರ್ಣವಾಗಿ, ಯಾಕಂದ್ರೆ ಅದು ಸರಿಯಾದ ವ್ಯವಸ್ಥೆಗಳಲ್ಲಿ ಇನ್ನೂ ಆಗಿಲ್ಲ. ಇವತ್ತು ಸರ್ಕಾರ ಅದು ಇಚ್ಛಾಶಕ್ತಿ ಇಟ್ಕೊಂಡು ತಕ್ಷಣ ಮಾಡಿದ್ರೆ ಒಳ ಮೀಸಲಾತಿ ತಕ್ಷಣ ಜಾರಿ ಆಯ್ತು. ಹಾಗಾಗಿ ಅದರಗೋಸ್ಕರ ಕೂಡ ನಾವು ವೇದಿಕೆ ಮುಖಾಂತರ ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡೋಂಥ ಕಾರ್ಯಕ್ರಮಗಳು ಕೂಡ ಇದರಾಗ ರೂಪಿಸ್ಕೊಂಡಿದ್ವಿ.
ಒತ್ತಾಯ.
ಒಂದು ಎರಡನೇ ಉದ್ಘಾಟನೆ ನಮ್ಮ ಜಿಲ್ಲೆಯ ದಲಿತ ಹೋರಾಟಗಾರರಂಥ ಸನ್ಮಾನಿಸಿದ ರಾಜು ಅಲ್ಗೂರ್ ಅವರು ಕೂಡ ಆ ಒಂದು ಮೆರವಣಿಗೆ ಉದ್ಘಾಟನೆ ಅವ್ರ ಮುಖಾಂತರ ಕೂಡ ಆಗ್ತದೆ. ಎರಡು ಮತ್ತು ಮೆರವಣಿಗೆಯಲ್ಲಿ ಹಲವಾರು ಕಲಾ ತಂಡಗಳ ಮುಖಾಂತರ ಬುದ್ಧ, ಬಸವ, ಅಂಬೇಡ್ಕರ ಒಂದು ಭಾವಚಿತ್ರಗಳನ್ನು ನಾವು ಇವತ್ತು ಬೌದ್ಧ ವಿಹಾರದಿಂದ ಈ ಕಂದಗಳಂತ ರಂಗ ರಂಗಮಂದಿರವರೆಗೆ ಅತಿ ವಿಜೃಂಭಣೆಯಿಂದ ಎಲ್ಲ ತಾಲೂಕಿನಿಂದ ಸಾಕಷ್ಟು ಜನ ಬಂದು ಆ ಕಾರ್ಯಕ್ರಮದ ಯಶಸ್ವಿಗೊಳಿಸ್ತಾರೆ. ಜೊತೆಗೆ ತಾವು ತಮ್ಮ ಒಂದು ಪತ್ರಿಕೆ ಮುಖಾಂತರ ಎಲ್ಲರಿಗೆ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ಮನವರಿಕೆ ಕೂಡ ನಾವು ದಲಿತ ಸಂಘರ್ಷ.
ಒಂದು ನಿಮಿಷ.